ಎಲ್ಲರಿಗೂ ನಮಸ್ಕಾರ. ನಮ್ಮೊಳಗಿನ ಶಕ್ತಿಯನ್ನು ಹೇಗೆ ಜಾಗೃತಿಗೊಳಿಸುವುದು? ಪ್ರಿಯರೇ, ನಿಯಮದ ಪ್ರಕಾರ, ಪ್ರಕೃತಿ ನಿಯಮದ ಪ್ರಕಾರ ಪ್ರತಿಯೊಬ್ಬ ಮನುಷ್ಯ ತುಂಬ ಶಕ್ತಿಶಾಲಿ. ಏನನ್ನು ಕೂಡ ಸಾಧಿಸಬಲ್ಲಂತಹ ಕ್ಷಮತೆಯನ್ನು ಪ್ರಕೃತಿ ಮಾನವನಿಗೆ ನೀಡಿದೆ. ಅಹಂ ಬ್ರಹ್ಮಾಸ್ಮಿ ಅಂದರೆ ನಾನು ಏನನ್ನು ಬೇಕಾದರೂ ಸಾಧಿಸಬಲ್ಲೆ, ಸೃಷ್ಟಿ ಮಾಡಬಲ್ಲೆ. ಹೀಗಿರುವಾಗ ಕೆಲವೊಮ್ಮೆ ಮೂಲ ಅಗತ್ಯಗಳನ್ನೇ ಹೊಂದಿಸಲು ಕಷ್ಟಪಡಬೇಕಾದ ಸಂದರ್ಭ. ಮೂಲ ಅಗತ್ಯಗಳು ಅಂದರೆ ಒಳ್ಳೆಯ ಸ್ಥಿರ ಜಾಬ್ ಆಗಿರಲಿ, ಉತ್ತಮ ಆರೋಗ್ಯ ಆಗಿರಲಿ, ಯಾವುದೇ ಶುಭ ಕಾರ್ಯ ಇರಲಿ. ಮೊದಲನೇದಾಗಿ ಯಾವುದೇ ಅಭಿವೃದ್ಧಿ ನಿಂತು ಹೋಗಿದೆ ಅಂದರೆ ಅದರ ಹಿಂದೆ ಒಂದು ಬಲವಾದ ಕಾರಣ ಇದ್ದೇ ಇದೆ. ಪ್ರಕೃತಿ ವಿನಾಕಾರಣ ಯಾವುದೇ ಸಮಸ್ಯೆಯನ್ನು ಸೃಷ್ಟಿ ಮಾಡೋದಿಲ್ಲ. ಹೀಗಿರುವಾಗ ಅಗತ್ಯಗಳಾದ ಧನ, ಆರೋಗ್ಯ, ಪ್ರಗತಿಗೆ ಅಡ್ಡ ಬರುವಂತಹ ಈ ಮೂಲ ಕಾರಣವನ್ನು ತಿಳಿದು ಅದನ್ನು ಬುಡ ಸಮೇತ ಕೀಳುವಲ್ಲಿ ಕೆಲಸ ಮಾಡಿದಾಗ ಸಮಸ್ಯೆಗಳು ನಿಧಾನವಾಗಿ ಕ್ಲಿಯರಾಗಿ ಅಭಿವೃದ್ಧಿಯತ್ತ ನಮ್ಮ ಜೀವನ ಸಾಗುತ್ತದೆ. ಅಭಿವೃದ್ಧಿ ಅಂದರೆ ನಾನು ಬರೇ ಹಣ ಸಂಪಾದನೆ ಬಗ್ಗೆ ಹೇಳ್ತಾ ಇಲ್ಲ. ಅಭಿವೃದ್ಧಿ ಒಬ್ಬ ವ್ಯಕ್ತಿಗೆ ಅಪಾರ ಧನ ಇರ್ಬೋದು, ಇನ್ನೊಬ್ಬ ವ್ಯಕ್ತಿಯ ಆಲೋಚನೆಯಲ್ಲಿ ಅಭಿವೃದ್ಧಿ ಅಂದರೆ ಉತ್ತಮ ಸಂಬಂಧಿಕರು, ಪ್ರಿಯಜನರ ಜೊತೆಗೆ ಇರುವಂಥದ್ದು ಅಭಿವೃದ್ಧಿ. ಹಾಗೆ ಇನ್ನೊಬ್ಬ ವ್ಯಕ್ತಿಗೆ ಉತ್ತಮ ಆರೋಗ್ಯ ಇರ್ಬೋದು, ಹಾಗೆ ಮಗದೊಬ್ಬರಿಗೆ ನೆಮ್ಮದಿಯ ಜೀವನ ಇರ್ಬೋದು. ಅಭಿವೃದ್ಧಿ ಅಂದರೆ ತನ್ನ ಆತ್ಮ ಆಸೆ ಪಡುವಂತಹ ಉದ್ದೇಶವನ್ನು ಸಾಧಿಸುವಂಥದ್ದು. ಯಾವುದೇ ಸಮಸ್ಯೆ ಮತ್ತೆ ಮತ್ತೆ ಮರುಕಳಿಸುತ್ತಿದ್ದು ಸಮಸ್ಯೆಯಿಂದ ಹೊರಬರಲು ಸಾಧ್ಯವಿಲ್ಲವಾದಲ್ಲಿ ಮೂಲ ಕಾರಣವನ್ನು ಹುಡುಕಿ ಕ್ಲಿಯರ್ ಮಾಡಿ ಪ್ರಗತಿಯತ್ತ ಸಾಗುವುದು ಜಾಣತನ ಅಲ್ವೇ? My dear friends, ಯಾವುದೇ ವ್ಯಕ್ತಿ ತನ್ನನ್ನು ಉದ್ಧರಿಸಿಕೊಳ್ಬೇಕು ಎಂದು ಯಾವಾಗ ನಿರ್ಧರಿಸುತ್ತಾನೋ ಆಗ ಪ್ರಕೃತಿ ಹಾಗೂ ದೇವತೆಗಳು ಸಂಪೂರ್ಣವಾಗಿ ಸಪೋರ್ಟ್ ಮಾಡಲು, ಮಾರ್ಗದರ್ಶನ ನೀಡಲು ತಯಾರಾಗುತ್ತಾರೆ. ಪ್ರಕೃತಿಯ ಗೈಡೆನ್ಸ್, ಡಿವೈನ್ ಗೈಡೆನ್ಸ್ ಪಡೆಯಲು ಆಸಕ್ತರಿಗೆ ಮಾರ್ಗದರ್ಶನ ನೀಡಲು ನಾವು ಸದಾ ಸಿದ್ಧ. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಲು ನಮ್ಮ ವೆಬ್ಸೈಟ್ನ ಕಾಂಟ್ಯಾಕ್ಟ್ us ಟ್ಯಾಬ್ನಲ್ಲಿ ಅಪಾಯಿಂಟ್ಮೆಂಟ್ಗಾಗಿ ನಮ್ಮನ್ನು ಸಂಪರ್ಕಿಸಬಹುದು. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಡೀಟೇಲ್ಸನ್ನು ಶೇರ್ ಮಾಡಿದ್ದೇವೆ, ಹಾಗೆ ಫೋನ್ ನಂಬರ್ ಕೂಡ ಶೇರ್ ಮಾಡಿದ್ದೇವೆ. ಅದಕ್ಕೆ SMS ಕಳಿಸೋ ಮೂಲಕ ಕೂಡ ಅಪಾಯಿಂಟ್ಮೆಂಟನ್ನು ಫಿಕ್ಸ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಬೋದು. ಧನ್ಯವಾದಗಳು. Please take care. Have a good day. Jai Shivashakti, Jai Mahakali, Jai Shrikrishna. Thank you.